ರಾಮಾಯಣ ಮಹಾಕಾವ್ಯ ರಚಿಸಿದ ಆದಿಕವಿ ವಾಲ್ಮೀಕಿ ಹೆಸರಿನಲ್ಲಿ ಬೇಡ ವಾಲ್ಮೀಕಿ ನಾಯಕ ಸಮುದಾಯ ಒಳಗೊಂಡಂತೆ ರಾಜ್ಯದಲ್ಲಿನ ಎಲ್ಲ ಸಮುದಾಯಗಳು ಒಂದು ಸಂಘಟನೆಯತ್ತ ದಾಪುಗಾಲು ಹಾಕುತ್ತಿವೆ ಎಂದು ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದ ಪುರಿ ಸ್ವಾಮೀಜಿ ತಿಳಿಸಿದ್ದಾರೆ. ತಾಲೂಕಿನ ರಾಯಪುರದಲ್ಲಿ ಸೋಮವಾರದಂದು ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಹಾಗೂ ಶ್ರೀ ಬಸವೇಶ್ವರ ಸ್ವಾಮಿ ನೂತನ ರಥೋತ್ಸವ, ಶ್ರೀ ಊರು ಮಾರಮ್ಮ ದೇವಿ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಬಸವೇಶ್ವರ ಸ್ವಾಮಿ ಕಳಶ ಪ್ರತಿಷ್ಠಾಪನೆ, ವಿಗ್ರಹಗಳ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳು ಕಳೆದಿದ್ರೂ ರಾಜ್ಯದ ನೂರ ಐವತ್ತೊಂದು ಸಮುದಾಯಗಳು ಮುಖ್ಯವಾಹಿನಿಯಿಂದ ದೂರ ಸರಿದಿವೆ. ಈ ಸಮುದಾಯಗಳು ದೂರ ಸರಿಯಲು ಜಾತಿಯು ಪ್ರಮುಖವಾಗಿದೆ.
ಚಿತ್ರದುರ್ಗ ಜಿಲ್ಲೆಯ ಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆ ಸಚಿವರು ಹಾಗೂ ಚಿತ್ರದುರ್ಗ ಉ- ಉಸ್ತುವಾರಿ ಸಚಿವರು ಅವರನ್ನು ಆಗಮಿಸಬೇಕಾಗಿತ್ತು.
ಈ ಸಮುದಾಯಗಳು ಹಿಂದಿಗೂ ಹಿಂದುಳಿಯಲು ಹಾಗೂ ಸಂವಿಧಾನಬದ್ಧ ಹಕ್ಕು ಪಡೆಯಲು ಆಳಿದ ಸರ್ಕಾರಗಳ ತಾರತಮ್ಯ ಮನೋಭಾವವು ಪ್ರಮುಖವಾಗಿ ಕಾರಣವಾಗಿದೆ ಎಂದರು.
ಅವರನ್ನು ಕಾರಣಾಂತರಗಳಿಂದ ಬರಕ್ಕಾಗಲಿಲ್ಲ.
ರಾಜ್ಯದಲ್ಲಿ ಸರ್ಕಾರದಿಂದ ನೂರ ಎಂಬತ್ತೇಳು ಕೋಟಿ ರು ಹಗರಣವಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸುವಂತೆ ಎಂಬತ್ತಾರು ಪಾಯಿಂಟ್ ಆರು ಕೋಟಿ ಪ್ರಮಾಣದ ಹಣ ನೆರೆಯ ಆಂಧ್ರ, ತೆಲಂಗಾಣಕ್ಕೆ ವರ್ಗಾವಣೆಯಾಗಿದೆ.
ರಘುಮೂರ್ತಿ ಅವರು ಅವರನ್ನು ಬರಬೇಕಾಗಿತ್ತು. ಶ್ರೀ.
ಸಮುದಾಯದ ಹಾಲಿ ಶಾಸಕರು ಈ ಬಗ್ಗೆ ಮಾತನಾಡಲಾರರು, ಆದರೆ ನಮ್ಮ ಸಮುದಾಯದ ಹದಿನೈದು ಜನ ಮಾಜಿ ಶಾಸಕರು ಈ ಬಗ್ಗೆ ಮಾತನಾಡಬಹುದಿತ್ತು ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಯಿತು.
ಫೆಬ್ರವರಿ ಎಂಟು ಮತ್ತು ಒಂಬತ್ತರಂದು ವಾಲ್ಮೀಕಿ ಜಾತ್ರೆ ನಡೆಯಲಿದೆ.
ಬಹುತೇಕ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿದಿರ್ತಕ್ಕಂಥ ಕರ್ನಾಟಕ ರಾಜ್ಯದ ನೂರ ಒಂದ್ ನೂರ ಐವತ್ತೊಂದು ಸಮುದಾಯಗಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುತೇಕ ಈ ಸಮುದಾಯಗಳು ಸಮಾಜದ ಮುಖ್ಯವಾಹಿನಿಯಿಂದ ದೂರ ಹೋದಾವೆ.
ಧಾರ್ಮಿಕ ಆಚರಣೆಗಳ ಮೂಲಕವಾದರೂ ಎಲ್ಲ ಸಮುದಾಯದವರು ಒಂದಾಗಬೇಕು. ನಮಗೆ ದೊರಕಬೇಕಾದ ಸಂವಿಧಾನಿಕ ಹಕ್ಕು ಪಡೆಯಲು ಪಕ್ಷಭೇದ ಮರೆತು ಎಲ್ಲರೂ ಸಂಘಟಿತರಾಗಿ ಹೋದಾಗ ಮಾತ್ರ ಸಮಸಮಾಜ ನಿರ್ಮಾಣವಾಗಲಿದೆ ಎಂದಿದ್ದಾರೆ.
ಅದಕ್ಕೆ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ ಜಾತಿ.
ಕಾರ್ಯಕ್ರಮದಲ್ಲಿ ಸಿದ್ದಯ್ಯನ ಕೋಟೆ ಚಿತ್ತರಗಿ ಶ್ರೀ ವಿಜಯ ಮಹಂತೇಶ್ವರ ಶಾಖಾ ಮಠದ ಪೀಠಾಧಿಪತಿಗಳಾದ ಶ್ರೀ ಬಸವಲಿಂಗ ಮಹಾಸ್ವಾಮೀಜಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯ ಸುರೇಶ್ ಮಾತನಾಡಿದರು.
ಜಾತಿಯ ಕಾರಣಕ್ಕಾಗಿ ಸಮಾಜದ ಮುಖ್ಯವಾಹಿನಿಯಿಂದ ಶತಶತಮಾನಗಳಿಂದ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಹೋದಾವೆ. ಈ ಸಮುದಾಯಗಳಿಗೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು. ಇವರು ಕೂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ಬಹಳ ಮುಖ್ಯವಾಗಿ ರಾಜಕೀಯವಾಗಿ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಇವರಿಗೆ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕುಗಳನ್ನ ಕೊಟ್ಟಿದ್ದಾರೆ.
ಮುಖಂಡರಾದ ಪಾಟೀಲ್ ಜಿ ಪಾಪನಾಯ್ಕ, ಮಂಡಳಿ ಅಧ್ಯಕ್ಷ ಯೋಗೇಶ್ ಬಾಬು, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎನ್ವೈಪಿ ಚೇತನ್, ನಾಯಕ ಸಮುದಾಯ ಮುಖಂಡರಾದ ಮಾರನಾಯಕ, ಎತ್ತಿನಹಟ್ಟಿ ಗೌಡ್ರು ತಿಪ್ಪೇಸ್ವಾಮಿ, ಜಗಲೂರಯ್ಯ, ರಘುಮೂರ್ತಿ, ಬಿಜೆಪಿ ಹಿರಿಯ ಮುಖಂಡ ಈಶ್ವರಪ್ಪ ಇತರರು ಹಾಜರಿದ್ದರು.
ಆದರೆ ನಮ್ಮನ್ನಾಳುವಂತ ಸರ್ಕಾರಗಳು ಚುನಾವಣೆಗಳು ಬಂದಾಗ ಮಾತ್ರ ಈ ಸಮುದಾಯದ ಓಟ್ಗಳನ್ನ ಹಾಕಿಸ್ಕೊಂಡು, ಮತವನ್ನು ಹಾಕಿಸ್ಕೊಂಡು ಚುನಾವಣೆ ಮುಗಿದ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಹಿತವನ್ನ ಮರ್ತು ಬಿಡ್ತಾರೆ. ಯಾಕೆ ಮರಿತಾರೆ ಹೇಳ್ರಿ? ಯಾಕೆ ಮರಿತಾರ? ಏ ನಾಯಕರ, ಇವರ ಎಸ್ ಸಿ ಎಸ್ ಟಿಗಳ, ಇವರೆಲ್ರಿ ಒಂದಕ್ಕರ್ರಿ, ಇವರೆಲ್ರಿ ಸಂಘಟನೆ ಹಾಕರ್ರಿ ಅನ್ನುವಂತ ನಮ್ಮ ಬಗ್ಗೆ ಬಹುತೇಕ ಈ ರೀತಿಯಾಗಿರ್ತಕ್ಕಂಥ ನಮ್ಮನ್ನಾಳುವಂತ ಸರ್ಕಾರಗಳಿಗೆ ಒಂದು ತಾತ್ಸಾರ.
ತಾತ್ಸಾರ. ಹಾಗಾಗಿನೇ ನಾವು ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಬಂದಾಗ ಮಹರ್ಷಿ ವಾಲ್ಮೀಕಿಯವರ ಜಾತ್ರೆಯನ್ನ ಫೆಬ್ರವರಿ ಎಂಟು ಮತ್ತು ಒಂಬತ್ತನೇ ತಾರೀಕು ಮಾಡ್ತೀವಿ. ಹಾಗೆಯೇ ಇವತ್ತು ರಾಯಾಪುರ ಗ್ರಾಮದಲ್ಲಿ ವಿಶೇಷವಾಗಿ ಮಹರ್ಷಿ ವಾಲ್ಮೀಕಿಯವರ ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮ, ಬಸವೇಶ್ವರ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣ, ಹೊಸ ತೇರು ಉದ್ಘಾಟನೆ ಕಾರ್ಯಕ್ರಮ, ಬಹುತೇಕ ರಥೋತ್ಸವ ಇಪ್ಪತ್ನಾಲ್ಕನೇ ತಾರೀಕು ಜರುಗ್ತದೆ. ಹಾಗೆಯೇ ಊರ ಮಾರಮ್ಮ ದೇವಿಯ ನೂತನ ಮೂರ್ತಿ ಪ್ರತಿಷ್ಠಾಪನೆ. ಇಂತಹ ಸಂದರ್ಭಗಳಲ್ಲಿ ನಾವೆಲ್ಲರೂ ಕೂಡ ಜಾಗೃತರಾಗಬೇಕು, ಸಂಘಟಿತರಾಗಬೇಕು. ಕಾರಣ, ಬಹುತೇಕ ನಮ್ಮ ಸಾಂವಿಧಾನಿಕ ಹಕ್ಕುಗಳನ್ನ ಸರ್ಕಾರಗಳು ಕೊಡದೆ ಹೋದ್ರೆ ನಾವೆಲ್ಲರೂ ಕೂಡ ಪಕ್ಷಭೇದ ಮರೆತು ಹೋರಾಟವನ್ನ ಕೈಗೆತ್ತಿಕೊಂಡಾಗ ಮಾತ್ರ ಬಹುತೇಕ ನಮಗೆ ಸಾಮಾಜಿಕ ನ್ಯಾಯ ಸಿಗ್ತದೆ. ಇಲ್ಲದೆ ಹೋದ್ರೆ ನನ್ನ ಮೂಗಿನ ನಿರ್ತಕ್ಕೆ, ನಮ್ಮ ನಾಯಕರ ನಿರ್ತಕ್ಕೆ, ನಮ್ಮ ಪಕ್ಷದ ನಿರ್ತಕ್ಕೆ ನಾವು ಮಾತನಾಡ್ತಾ ಹೋದ್ರೆ ಬಹುತೇಕ ನಿಮಗೇನೂ ಆಗಲ್ಲ, ಸಮಾಜಕ್ಕೆ ಹಿನ್ನಡೆ ಆಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಸಾಂವಿಧಾನಿಕವಾಗಿರ್ತಕ್ಕಂಥ ಹಕ್ಕುಗಳಿಗೋಸ್ಕರ ನಾವೆಲ್ಲರೂ ಕೂಡ ಜಾಗೃತರಾಗಬೇಕು, ಸಂಘಟಿತರಾಗಬೇಕು. ಈ ಸರ್ಕಾರ ಬಂದ ಮೇಲೆ ನೂರ ಎಂಬತ್ತೇಳು ಕೋಟಿ ಹಗರಣ ಆಯ್ತು. ನೂರ ಎಂಬತ್ತೇಳು ಕೋಟಿಯಲ್ಲಿ ಮುಖ್ಯಮಂತ್ರಿ ಹೇಳ್ತಕ್ಕಂಥದ್ದು ಎಂಬತ್ತಾರು ಕೋಟಿ ಸಮಥಿಂಗ್, ಅಂದ್ರೆ ಆರು ಲಕ್ಷ ರೂಪಾಯಿ ನಿಮ್ಮ ಕರ್ನಾಟಕ ರಾಜ್ಯದಿಂದ, ನಮ್ಮ ಕರ್ನಾಟಕ ರಾಜ್ಯದಿಂದ ನಿಮ್ಮ ಪಕ್ಕದ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಕ್ಕೆ ಹಣ ವರ್ಗಾವಣೆ ಆಯ್ತು. ಬಹುತೇಕ ನನ್ನ ಹದಿನೈದು ಜನ ಶಾಸಕರು, ಮಾಜಿ ಶಾಸಕರು, ಹಾಲಿ ಶಾಸಕರು ಮಾತಾಡಲ್ ಬಿಡ್ರಿ, ಯಾಕಂತಂದ್ರೆ ಅವ್ರದೇ ಸರ್ಕಾರ ಇರ್ತದೆ, ಅವ್ರದೇ ಮುಖ್ಯಮಂತ್ರಿ ಇರ್ತದೆ, ಯಾರು ಮಾತಾಡಲ್ಲ. ಬಹುತೇಕ ಮಾಜಿ ಶಾಸಕರು ಇದಾರಲ್ವಾ, ಮಾಜಿ ಶಾಸಕರು ಮಾತಾಡ್ಬೇಕಾಯ್ತಲ್ಲ, ಧ್ವನಿಯನ್ನ ಎತ್ತಬೇಕಾಯ್ತಲ್ಲ, ಹೋರಾಟವನ್ನ ಮಾಡ್ಬೇಕಾಗಿತ್ತಲ್ವಾ? ಸಿದ್ದರಾಮಯ್ಯ ಕಟ್ಕೊಂಡು ಇವ್ರಿಗೇನಾಗಬೇಕಾಯ್ತಿ, ಕಾಂಗ್ರೆಸ್ ಪಾರ್ಟಿ ಕಟ್ಕೊಂಡು ಇವ್ರಿಗೇನಾಗಬೇಕಾಯ್ತಿ?